ಹ್ಞೂ ಅಂತ ಜೋರಾಗಿ ಹೇಳ್ಬೇಕು.
ಹೌದು, ಮಾಡಿದ್ದೀನಿ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ? 400 ಗ್ರಾಮ್ ಆಯ್ತು ಅಷ್ಟೇ ಗೈಸ್. ಸೊ ಅದಕ್ಕೆ ಒಂದು ಗಿಫ್ಟ್ ಬಂದೈತೆ ನನಗೆ. Back to Anusha Gowda YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸೂಪರಾಗಿದ್ದೀನಿ. ಸೊ ಎಸ್, ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂತ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರಾ. ಸೊ ಎಸ್, ಇವತ್ತು daily routine ಮೀನ್ಸ್ ಹಾಲಿಡೇಸ್ ಇದ್ದಾಗ, ಕಾಲೇಜ್ ರಜೆ ಇದ್ದಾಗ ಅಥವಾ ಕೆಲ್ಸಕ್ಕೆ ಹೋಗದೆ ಹೋದಾಗ ಸಂಡೇಸ್ ನಾನು ಯಾವ ಥರ ಇರ್ತೀನಿ ಅನ್ನೋದೇ ವ್ಲಾಗ್ ಆಗಿರುತ್ತೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. Keep watching, love you all. 400 gram ಆಯ್ತು ಅಷ್ಟೇ ಗೈಸ್, ಸಂಡೇ ಅಂತ. ಸೊ ರಸಮ್, ಓ ಇಬ್ಬರೇ ಇರೋದು. ಇವಾಗ ಪಾತ್ರೆ ಎಲ್ಲ ತೊಳೆದೆ, ನನ್ನ ತಮ್ಮ ಮಾಡ್ತಾ ಇದ್ದಾನೆ. ಎಸ್ ಮಾಡು, ನೀನು ಆಲ್ರೆಡಿ ಇದ್ರ ರೆಸಿಪಿ ಹೇಳಿದ್ಯಲ್ಲ, ನೀನು ಕಾಣಿಸಲ್ಲ. ಹ್ಞೂ ಹಿಂಗಂದ್ರೆ ಹ್ಞೂ ಅಂತ ಜೋರಾಗಿ ಹೇಳ್ಬೇಕು.
ಹೌದು, ಮಾಡಿದ್ದೀನಿ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ? ಇರುವ ನಿಮಿಷ. ಅವನು ಅಡುಗೆ ಮಾಡ್ತಾ ಇದ್ದ, ನಾನು ಮನೆ ಕೆಲಸ ಮುಗಿಸೋಣ ಅವನು ಅಡುಗೆ ಮಾಡೋ ಅಷ್ಟರಲ್ಲಿ ಅಂತೇಳ್ಬಿಟ್ಟು. ಸೊ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಮುಗಿಸಿದ ತಕ್ಷಣವೇ ಊಟ ಹಾಕೊಂಡು ಕೊಟ್ಟ, ತುಂಬ ಹೊಟ್ಟೆ ಹಸಿತಾಯಿತ್ತು. ಸೊ ನಾನು ಅವನಿಬ್ಬರೇ ಇದ್ದಿದ್ದರಿಂದ ಸ್ವಲ್ಪನೇ ಚಿಕನ್ ಫ್ರೈ ಮಾಡ್ಕೊಂಡಿದ್ವಿ. ಮೀನ್ಸ್ ತಂದಿದ್ದು 400 ಗ್ರಾಮ್ಸ್ ಅಷ್ಟೇ ನಾವು ಚಿಕನ್ ತೊಗೊಂಬಂದಿದ್ವಿ. ಆ್ಯಂಡ್ ನಾವು ಅಮ್ಮ ಇರಲಿಲ್ಲ ಅವತ್ತು, ಒಂದು ಮದುವೆ ಇತ್ತು, ಹಾಗೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಎರಡೂ ಫಂಕ್ಷನ್ ಅಟೆಂಡ್ ಮಾಡಿಕೊಂಡು ನಮ್ಮಮ್ಮ ಈವ್ನಿಂಗ್ ಬಂದರು. ಸೊ ನಾವು ತಿಂದಾದ್ಮೇಲೆ ನಾನು ನನ್ನ ತಮ್ಮ ಇಬ್ಬರೂ ಮಲ್ಕೊಂಡ್ವಿ. ಫುಲ್ಲು ನಿದ್ದೆ ಬರ್ತಿತ್ತು ಅಂತೇಳಿ ಈ ನಡುವೆ ಸಖತ್ ನಿದ್ದೆ ಮಾಡ್ತಾಯಿದ್ದೀವಿ ಗೈಸ್. ಸೊ ಇಬ್ಬರು ಮಲ್ಕೊಂಡ್ವಿ. Then ನಮ್ಮಮ್ಮ ಬಂದು ಎಬ್ರಿಸಿದ್ರು ಸಂಜೆ. ಎದ್ದಾದಮೇಲೆ ನಾನು ಕೂದಲಿಗೆಲ್ಲ ಆಯಿಲ್ ಹಾಕ್ಕೊತಾ ಇದ್ದೆ. ಆಯಿಲ್ ಹಾಕಿ ಆಯಿಲ್ ಮಸಾಜ್ ಮಾಡ್ತೀನಿ. ನಾನು ವೀಕ್ಲಿ ಟ್ವೈಸ್ ಇಲ್ಲ 3 ಟೈಮ್ಸ್ ಹಾಕ್ತೀನಿ ಅಷ್ಟೇ. ಬಟ್ ಇವಾಗ ನಾನು gym ಗೆ ಹೋಗ್ತೀನಲ್ವಾ, ಅದಕ್ಕೆ ಹಾಕಲ್ಲ ಗೈಸ್. gym ಗೆ ಹೋದರೆ ಆಯಿಲ್ನೆಲ್ಲ ಹಾಕ್ಕೊಂಡು ಹೋಗಬಾರ್ದು ಅಂತೇಳಿ ನಾನು ಸ್ವಲ್ಪ ಕಡಿಮೆ ಮಾಡಿದ್ದೆ. ಮಾರ್ನಿಂಗೇ ಹಾಕಬೇಕಿತ್ತು ಆ್ಯಕ್ಚುಲಾಗಿ, ಬಟ್ ಫುಲ್ ನಿದ್ದೆ ಮಾಡಿಬಿಟ್ಟಿದ್ವಿ. ಅದಕ್ಕೆ ಈವ್ನಿಂಗ್ ಎದ್ದು ನೀಟಾಗಿ ಆಯಿಲೆಲ್ಲ ಅಪ್ಲೈ ಮಾಡಿ ಸಂಡೇ ಈವ್ನಿಂಗ್ ಹಾಕಿದ್ದು. ಮಂಡೇ ಈವ್ನಿಂಗು ನಾನು gym ಗೆ ಹೋಗೋಕ್ಕೂ 1 ಅವರ್ ಮುಂಚೆ ಫುಲ್ಲು ನೀಟಾಗಿ ಹೇರ್ ವಾಶ್ ಮಾಡಿಕೊಂಡು ಹೋಗಿದ್ದು.
ಸೊ ನಾನು ರೂಟ್ಗೆಲ್ಲ ಅಪ್ಲೈ ಮಾಡಲ್ಲ ಗೈಸ್, ನಾನು ಜಸ್ಟ್ ಕೂದಲಿಗೆ ಹಾಕ್ತೀನಿ. Because ಜಾಸ್ತಿ ಸುಕ್ಕು ಸುಕ್ಕಾಗಿರುತ್ತೆ. Because ಗಾಡೀಲೆಲ್ಲ ಓಡಾಡಿದಾಗ ನಿಮಗೆ ಗೊತ್ತು ಹೆಂಗಾಗಿರುತ್ತೆ ಅಂತ. ಅದಕ್ಕೆ ನಾನು ಜಾಸ್ತಿ ರೂಟ್ಗೆಲ್ಲ ಹಾಕಿಲ್ಲ. ನಾನು ರೂಟ್ಗೆ ಹಾಕೋದು ನಮ್ಮ ಅಮ್ಮ ವೀಕ್ಲಿ ಒನ್ಸು ರೂಟಿಗೆ ನೀಟಾಗಿ ನಮ್ಮ ಅಮ್ಮ ಹಾಕೊಂಡು ಕೊಡ್ತಾರೆ. ಇನ್ನು ನಾರ್ಮಲ್ ಟೈಮ್ಸು ಇನ್ನು 3 ಟೈಮ್ಸು ನಾನೇ ನಾರ್ಮಲಾಗಿ ಹಾಕ್ಕೊತೀನಿ. ನನಗೆ ಈ ಟೈಮ್ ಇದ್ದರೆ ನಾನು ನೀಟಾಗಿ ಅಪ್ಲೈ ಮಾಡ್ಕೊತೀನಿ, ಇಲ್ಲ ಅಂದರೆ ಒಂದು 2 ಮಿನಿಟ್ಸ್ 3 ಮಿನಿಟ್ಸಲ್ಲಿ ಸುಮ್ಮನೆ ಹಿಂಗೆ ಎಣ್ಣೆ ಹಾಕ್ಕೊಂಡು ಹಿಂಗೆ ಮೇಲೆ ಮೇಲೆ ಹಾಕ್ಕೊಂಬಿಡ್ತೀನಿ ಅಷ್ಟೇ. ಸೊ ವಾಯ್ಸ್ ಓವರ್ ಕೊಡ್ತಿರೋ ಕಾರಣ TV sound copyrights ಬರುತ್ತೆ. ಪ್ರೇಮಂ ಮೂವಿ ಹಾಕಿದ್ರು, ನಾನು ಅದನ್ನು ನೋಡ್ತಾ ಇದ್ದೆ. ಅದ್ರ ಜೊತೆಗೆ ಎಣ್ಣೆನ ಹಾಕ್ಕೊತಾಯಿದ್ದೆ. ನಮ್ಮಮ್ಮ, ನನ್ನ ತಮ್ಮ ಎಲ್ಲರೂ ಇದ್ದರು. ಸೊ ಆಯಿಲೆಲ್ಲ ಅಪ್ಲೈ ಮಾಡಿ ಫುಲ್ ನೈಟ್ ಓವರ್ ನೈಟ್ ನೆನೆಯೋಕೆ ಬಿಟ್ಟು ಮಾರ್ನಿಂಗು ಕೂಡ ನಾನು ಸ್ನಾನ ಮಾಡಲಿಲ್ಲ. ಬೈ ಈವ್ನಿಂಗ್ ನಾನು ಸ್ನಾನ ಮಾಡಿಕೊಂಡು ಜಿಮ್ಗೆ ಹೋಗಿದ್ದು. ಇದಿಷ್ಟು ನನ್ನ ಸಂಡೇ ರೊಟೀನ್ ಆಗಿರುತ್ತೆ ಗೈಸ್. ಅಕಸ್ಮಾತ್ ಏನಾದರೂ ಹೊರ್ಗಡೆ ಹೋಗೋ ಶೆಡ್ಯೂಲ್ ಇಟ್ಕೊಂಡಿದ್ರೆ, ಅಂದರೆ ಕೆಫೆಗೋ ಅಥವಾ ದೇವಸ್ಥಾನಕ್ಕೆ, ಆರ್ ನಾನು ಸನ್ರೈಸ್ ನೋಡೋದು ಜಾಸ್ತಿ. ನಂಗೆ ಸನ್ರೈಸ್ ಅಂದರೆ ತುಂಬ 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 ಇಷ್ಟ. ಮಾರ್ನಿಂಗ್ ಆ ಚಳೀಲಿ ಹೋಗೋದು ನಂಗೆ ಥ್ರಿಲ್ಲಿಂಗ್ಸ್ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಜಾಸ್ತಿ ಹೊರಗಡೆ ಹೋಗ್ತಾ ಇರ್ತೀನಿ. ಅಕಸ್ಮಾತ್ ಏನೂ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ ಅಂತ ಅಂದರೆ ನನ್ನ ಡೇ ಈ ಥರ ಇರುತ್ತೆ ಗೈಸ್. ಬೋರಿಂಗ್ ಡೇ ಅಂತಲೇ ಹೇಳ್ಬೋದು. ಮತ್ತೆ ಎದ್ದೊಳೋದು ಮಲ್ಕೊಳೋದು, ಎದ್ದೊಳೋದು ಮಲ್ಕೊಳೋದು ಸೇಮ್ ರೊಟೀನೇ ಇರುತ್ತೆ. So yes guys, Sunday vlog ಇಷ್ಟ ಆಗಿರುತ್ತೆ. ಸೊ ಎದ್ದಾದಮೇಲೆ ಆಲ್ರೆಡಿ ಟೈಮ್ ಆಗಿತ್ತು. ನಾನು ಮತ್ತೆ ಊಟ ಮಾಡಿ ಮಲ್ಕೊಂಬಿಡ್ತೀನಿ. ಸ್ವಲ್ಪ ಹೊತ್ತು ಫೋನಲ್ಲಿ ಮಾತಾಡ್ತೀನಿ, ನನ್ನ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡ್ತಾರೆ. ಸೊ ಅದಾಗಿ ಸ್ವಲ್ಪ ಹೊತ್ತು ಫೋನಲ್ಲಿ ಮಾತಾಡಿದ್ಮೇಲೆ ಊಟ ಮಾಡಿ ಮಲ್ಕೊಳೋದು. 11:30 12 ಆಗುತ್ತೆ. ನಾರ್ಮಲ್ ಗೊತ್ತಲ್ಲ, ರೀಲ್ಸ್ ಸ್ಕ್ರೋಲ್ ಮಾಡೋದು ಅಥವಾ ಯೂಟ್ಯೂಬ್ ನೋಡೋದು ಇದೇ ಆಗಿರುತ್ತೆ. ಸೊ ಇದು ಸಂಡೇ ಲಾಗ್ ಆಗಿರುತ್ತೆ ಗೈಸ್. ಟೈಮ್ ಎಷ್ಟು? ಆಟೋ ಇಸ್ಕೊಬರ್ಬೇಕು ಇವತ್ತು ಹಂಗೆ.
ಅವನು ಬತ್ತ. ಹೇಳು, ಫೋನ್ ಮಾಡಿ ಹೇಳು.
ಈ ಅಕ್ಕಿದೆ ಲೋಟ ಇಲ್ಲಿಕ್ಕಿದ್ಯಾ? ಯಾಕೆ ಮೊಸರು ತಗೊಂಡೋಗ್ತಿದ್ಯಾ?
ಇನ್ನೇನು ಮಾಡಬೇಕು? ಉಪ್ಪು ಕೊಡು, ಉಪ್ಪು ಪುಡಿ ಉಪ್ಪು ಕೊಡಪ್ಪ ನೀನು.
ಇರು ಕೊಡ್ತೀನಿ.
ಟೈಮ್ ಆಯಿತು.
ಹ್ಞೂ ತಗೋ. ಸ್ವಲ್ಪ ಸ್ವಲ್ಪ ಸ್ವಲ್ಪ
ಅದ್ರೊಳಗೆ ಉಪ್ಪೇ ಇಲ್ಲ.
ಹಾಕೋಬಿಡು, ಇನ್ಯಾಕೆ ಅಷ್ಟೇ ಅಷ್ಟು ಅಷ್ಟೇ ಅಷ್ಟೇ ಹಾಕಿ
ಸಾಯಂಕಾಲಕ್ಕೆ ಬಂದು ಮಜ್ಜಿಗೆನೋ ಏನೋ ಮಾಡ್ಕೊ ತಿನ್ನು.
ಅದರಲ್ಲಿ. ಸೊ ಎಸ್, ನಾನು ಹಾಲು ಕಾಯಿಸಿಟ್ಕೊಂಡಿದ್ದೀನಿ, ಹಾಫ್ ಲೀಟರ್ ಆರಕ್ಕಿಟ್ಟಿದ್ದೀನಿ. ಎಂತಕ್ಕೆ ಅಂದರೆ ನಾನು ಇವತ್ತು ಬಾದಾಮಿ ಹಾಲು ಕುಡಿತಾ ಇಲ್ಲ. ಬಾಳೆಹಣ್ಣು ಚಿಕ್ಕ ಚಿಕ್ಕದು ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆರಿದ ಮೇಲೆ ಇದಕ್ಕೆ ಹಾಕೊಂಡು ಕುಡಿಯೋದು. ಬಾಯ್ ಮಮ್ಮಿ. ನೋಡು, ಆಲ್ರೆಡಿ ಪೂಜೆ ಮುಗಿಸಿದ್ದಾರೆ. ಅಮ್ಮ ಹೋಗಿ ಮುಂಚೆ ಪೂಜೆ ಮಾಡಿಬಿಟ್ಟು ಹೋಗೋರೆ ಗೈಸ್. ಇವತ್ತು ಮಂಡೇ ಆಗಿರೋದ್ರಿಂದ ನಾನು ಒಳಗೆ ಹೋಗಲ್ಲ, because non veg ತಿಂದಿದ್ದೀನಿ ನಾನು. ಜಸ್ಟ್ ವೀಡಿಯೋ ತೊಗೊತಾ ಇದ್ದೀನಿ ಅಷ್ಟೇ. ಎಸ್ ಗೈಸ್, ನಮ್ಮ ಅಮ್ಮ ಹೋಗಿದ ತಕ್ಷಣ ನಾನು ಮಾಡೋ ಫಸ್ಟ್ ಕೆಲಸ ಏನಂದರೆ ಡೋರ್ ಹಾಕೊಂತೀನಿ. ಡೋರ್ ಹಾಕೊಂಡ್ರೆ ಇನ್ನು ಸಂಜೆನೇ ಓಪನ್ ಮಾಡೋದು. ಇವಾಗ ಹ್ಯಾಂಡ್ ವಾಶ್ ಮಾಡ್ಕೊತಾ ಇದ್ದೀನಿ, ಏಕೆಂದರೆ ಹಾಲು ತಣ್ಣಗಾಗಿದೆ, ಬಟ್ ಇನ್ನೂ ಬಿಸಿ ಇದೆ. ಬಿಸಿ ಇರೋದು ಹಾಕಿದ್ರೆ ಬಾಳೆಹಣ್ಣು ಸೈಡ್ ಸೈಡಲ್ಲೆಲ್ಲ ಒಂಥರ ಆಗ್ಬಿಡುತ್ತೆ ಗೈಸ್. ಅಯ್ಯೋ ಸಾರಿ, ನಿಮ್ಮ ಜೊತೆ ಮಾತಾಡ್ಕೊಂಡು ಚೆಲ್ಬಿಟ್ಟೆ. ಅದಕ್ಕೆ ಬಿಸಿ ಇರೋದು ಹಾಕಲ್ಲ. ಅದಕ್ಕೆ ಅವಾಗಿಂದ ಆರಾಗಿಟ್ಟಿದ್ದೀನಿ. ಇದು ಹಾಫ್ ಲೀಟರ್ ಹಾಲು ತಗೊಂಡಿದ್ದೀನಿ. ಎಸ್ ಗೈಸ್, ನಿನ್ನೆ ಮಳೆ ಬರುತ್ತೆ ಅಂತ ಬಟ್ಟೆ ತೊಗೊಂಬಂದಿದ್ದೆ. ಅದು ಜೀನ್ಸ್ ಪ್ಯಾಂಟು ಟವಲೆಲ್ಲ ಇನ್ನೂ ಆಲ್ರೆಡಿ ಮನೆಯೆಲ್ಲ ಕ್ಲೀನಾಗಿದೆ ಗೈಸ್. ನೀಟಾಗಿ ಕ್ಲೀನ್ ಮಾಡಿ ನಮ್ಮಮ್ಮ ಮನೆಯೆಲ್ಲ ಒರೆಸಿ ಹೋದರು ಅಷ್ಟೆ. ಹಾಫ್ ಆನ್ ಅವರ್ ಆಯಿತು. ನಾನು ಹಾಲನ್ನ ಆರಕ್ಕಿಟ್ಟಿದ್ದೆ, ಫುಲ್ ಕಂಪ್ಲೀಟಾಗಿ ಆರೋಗಿದೆ ಹಾಲು. ಸೊ ಇವಾಗ ನಾನು ಇದು ಸೋಸಕ್ಕೆ ತಗೊಂಡು ನಾನು ಸೋಸ್ಕೊತೀನಿ. ಹಾಲನ್ನ ಸೋಸ್ಬೇಕನ್ನೋದೇನಿಲ್ಲ ಗೈಸ್, ನಿಮಗೆ ಕೆನೆ ಇಷ್ಟ ಇದ್ದರೆ ನೀವು ಹಾಕೋಬೋದು. ನನಗೆ ಕೆನೆ ಸಿಕ್ಕಿದ್ರೆ ಒಂಥರ ಇರಿಟೇಷನ್ ಆಗುತ್ತೆ. ಸೊ ಅದಕ್ಕೆ ನಾನು ಸೋಸ್ಕೊಂಡು ಹಾಕ್ಕೊಂಡಿದ್ದೀನಿ. ನಾನು ರುಬ್ಬಲ್ಲ, because ನಂಗೆ ಇಷ್ಟ ಆಗಲ್ಲ ರುಬ್ಬಿರೋದೆಲ್ಲ ಕುಡಿದ್ರೆ ಒಂದು ಸ್ವಲ್ಪ ಒಂಥರ ಅನ್ನಿಸ್ತಾ ಇರುತ್ತೆ. ಸೊ ಎಸ್, ಇದು ಇನ್ನೊಂದು ಸರಿಗೆ ಹಾಕ್ಕೊತೀನಿ. ಅರ್ಧ ಲೀಟ್ರು ಹಾಲು ತೊಗೊಂಡಿದ್ದೀನಿ ಗೈಸ್, ಅಂದರೆ ಗಟ್ಟಿ ಹಾಲು. ಸೊ ನಿಮಗೆ ಬೇಕಾದ್ರೆ ನೀವು ಮಾಡ್ಕೋಬೋದು. ನಾನಿವತ್ತು ಬಾದಾಮಿ ನೆನೆಸಿಲ್ಲ, ನೆನೆಸಿದ್ರೆ ನಾನು ಬಾದಾಮನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಸೊ ಎಸ್, ಇವಾಗ ತಿನ್ನೋಣ ಬನ್ನಿ. ಹಾಲೆಲ್ಲ ಚೆನ್ನಾಗಿ ಮಿಕ್ಸ್ ಆದರೆ ನೋಡಿ ಗೈಸ್, ಲೈಟಾಗಿ ಯೆಲ್ಲೋ ಕಲರು ಟರ್ನ್ ಆಗಿದೆ. ಹಂಗೆ ಟರ್ನ್ ಆಗೋವರೆಗೂ ವೆಯ್ಟ್ ಮಾಡಬೇಕು. ಒಂದು 5 ಮಿನಿಟ್ಸ್ ಬಿಟ್ಟರೆ, 5 ಮಿನಿಟ್ಸ್ ಏನಿಲ್ಲ, ಒಂದು 2 ಮಿನಿಟ್ಸ್ಗೆಲ್ಲ ಆಗುತ್ತೆ. ಸೊ ಸ್ಪೂನ್ ಯಾಕೆ ತೊಗೊಂಡಿದ್ದೀನಿ ಅಂದರೆ ಬಾಳೆಹಣ್ಣು ಬರಲ್ಲ ಕುಡಿಯೋಕ್ಕೆ, ಸೊ ಅದಕ್ಕೆ ತೊಗೊಂಡಿದ್ದೀನಿ.
ಎಸ್ ಗೈಸ್, ನನ್ನ ಮಾರ್ನಿಂಗ್ ರೊಟೀನ್ ಬಂದು ಆಲ್ವೇಸ್ ಹಾಲು ಕುಡಿಯೋದೇ ಇರುತ್ತೆ. ಆ್ಯಕ್ಚುಲಿ 7:30 8 ಅಷ್ಟರಲ್ಲೆಲ್ಲ ನಾನು ಹಾಲು ಕುಡ್ದಿರ್ತೀನಿ. ಬಟ್ ಇವತ್ತು ನಾನು ಬಾದಾಮಿ ಹಾಲು ಕುಡಿತಾ ಇಲ್ಲ. ಸೊ ನಾನು ಕುಡಿತಾ ಇರೋದು ಬಾಳೆಹಣ್ಣಲ್ಲಿ ಹಾಲನ್ನ ಮಿಕ್ಸ್ ಮಾಡಿ.
ಅದಕ್ಕೆ ಸ್ವಲ್ಪ ಲೇಟಾಗಿದೆ, because ಹಾಲನ್ನ ಆರಕ್ಕಿಟ್ಟಿದ್ದೆ ನಾನು, ಕಂಪ್ಲೀಟಾಗಿ ಆರಬೇಕು ಅಂತೇಳಿ. ಸೊ ನಾನು ಯಾವಾಗಲೂ ಕುಡಿಯೋದು ಬಾದಾಮಿ ಹಾಲು. ಮಾರ್ನಿಂಗ್ ಟೈಮು ಹಾಫ್ ಲೀಟರ್ ಬಾದಾಮಿ ಹಾಲು ಕುಡಿತೀನಿ. ನೀವು ನಂಬಲ್ಲ ಗೈಸ್, ಹಾಫ್ ಲೀಟರ್ ಅಂದರೆ ಯಾರೂ ನಂಬಲ್ಲ, ನನ್ನ ಫ್ರೆಂಡ್ಸು ನಂಬಲ್ಲ. ಬಟ್ ನನಗೆ ತುಂಬ ಕ್ಲೋಸ್ ಇರೋರಿಗೆ ಗೊತ್ತು ನಾನು ಹಾಫ್ ಲೀಟರ್ ಹಾಲು ಕುಡಿತೀನಿ ಅಂತ. ಸೊ ಮಾರ್ನಿಂಗು ಫಸ್ಟ್ ನಂಗೆ ಮಾಡೋ ಕೆಲಸನೇ ಇದು. ಅದಾದಮೇಲೆ ನಾರ್ಮಲ್ಲು ಮನೆ ಕ್ಲೀನ್ ಮಾಡೋದಿದ್ರೆ ಮನೆ ಕ್ಲೀನ್ ಮಾಡ್ತೀನಿ, ಇಲ್ಲ ಸೇಮ್ ಮಲ್ಕೊತೀನಿ. ಬೋರ್ ಆಗ್ತಿದ್ರೆ ಮಲ್ಕೊತೀನಿ, ಅಥವಾ ಕಾಲೇಜಿದ್ದರೆ ಕಾಲೇಜ್ಗೆ ಹೋಗ್ತಿದ್ದೆ. ಕಾಲೇಜು ಇಲ್ಲ ಇವಾಗ, ನಾನು ಕೆಲಸಕ್ಕೂ ಹೋಗ್ತಾಯಿಲ್ಲ. ಸೊ ಅದಕ್ಕೆ ನಾನು ಮನೇಲೇ ಇರೋದ್ರಿಂದ ಸೊ ಸ್ವಲ್ಪ ಹಾಲೆಲ್ಲ ಕುಡ್ದು ನಾನು ಮತ್ತೆ ಸ್ವಲ್ಪ ಹೊತ್ತು ಮಲ್ಕೊತೀನಿ, ಹಂಗೆ ಓಡಾಡ್ತಿರ್ತೀನಿ. ಆಮೇಲೆ ಮತ್ತೆ ಎದ್ದು ಸ್ವಲ್ಪ ನಾನು ನೆನ್ನೆದೇ, ನಾನು ಮಂಡೇ ಚಿಕನ್ ತಿಂತೀನಿ ಗೈಸ್. ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ನನ್ನ ತಮ್ಮ ನಮ್ಮಮ್ಮ ಇಬ್ಬರೂ ತಿನ್ನಲ್ಲ, ನಾನು ಒಬ್ಬಳೇ ತಿನ್ನೋದು. ಅದಕ್ಕೆ ಅವರು ನನಗೆ ಚಿಕನ್ ಇಟ್ಬಿಟ್ಟಿರ್ತಾರೆ. ಸೊ ಚಿಕನ್ ಇಟ್ಟಿದ್ದರು. ನಾನು ಮತ್ತೆ ಚಿಕನ್ ತಿಂದ್ಬಿಟ್ಟು ನಾನು ಮಲ್ಕೊಂಡೆ. ಮಲ್ಕೊಂಡು ಇನ್ನು ಸಂಜೆ ಎದ್ದು ಸ್ನಾನ ಮಾಡಿ ನಾನು ಮತ್ತೆ gymಗೆ ಹೋದೆ. ಸೊ ಇವತ್ತು ಜಿಮ್ಮಲ್ಲಿ ಏನೇನಾಗುತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ.
ಎಸ್ ಗೈಸ್, ನಾನು ಇವತ್ತು ಕೂಡ ಚಿಕನ್ ಕರಿ ಮತ್ತು ರೈಸ್ ತಿಂತಾಯಿದ್ದೀನಿ. ನಾನು ಇದೇ ಥರ ಚಿಕನ್ ಕರಿ ಮಾಡ್ಕೊಂಡು, ನಂಗೆ ಈ ಥರ ಚಿಕನ್ ಅಂದರೆ ತುಂಬ ಇಷ್ಟ. ಸೊ ಎಸ್, ಇವತ್ತಿನ ವ್ಲಾಗ್.
ಟೈಮ್ ಬಂದು 4, 4:30 ಹತ್ತತ್ರ 5 ಆಗಿದೆ. Because ನಾನು gymಗೆ ಹೋಗೋ ಟೈಮ್. ನಾನು ನಿಮ್ಗೆ ಮುಂಚೆನೇ ಹೇಳಿದ್ದೆ ಹೆಡ್ಗೆ ಆಯಿಲ್ ಮಸಾಜ್ ಮಾಡಿದ್ದೀನಿ ಅಂತ. ಸೊ ನಾನು ಸ್ನಾನ ಮಾಡೋಕ್ಕೆ ಹತ್ತತ್ರ 40 ಟು 50 ಮಿನಿಟ್ಸ್ ಬೇಕೇ ಬೇಕು. ನಾನು ಕೂದಲು ಡಿವೈಡ್ ಮಾಡಿಕೊಂಡು ನಾನು ಸ್ನಾನ ಮಾಡೋದು. ಸೊ ಅದಕ್ಕೆ ಶಾಂಪು ಸೋಪು ತರೋಣ ಅಂತ ಹೋಗಿದ್ದೆ. ಅದ್ರ ಜೊತೆಗೆ ಏರ್ ಸಿರಮ್ ಬೇಕಿತ್ತು, ಏರ್ ಸಿರಮ್ ತಗೊಂಡೆ, ಒಂದು ಸನ್ಸ್ಕ್ರೀನ್ ತಗೊಂಡೆ. ಸೊ ಅದು ಅಷ್ಟೆಲ್ಲ ಸೇರಿ ಒಂದು 699 ಆಯಿತು. ಇಲ್ಲೇ ನಮ್ಮ ಮನೆ ಹತ್ರನೇ ನಿಯರ್ ಬೈ ಮೆಡಿಕಲ್ ಸ್ಟೋರ್ ಇದೆ, ಸೊ ಅಲ್ಲಿ ತಗೊಂಡಿದ್ದು.
ಗೈಸ್, ಏನೇನು ತೊಗೊಬಂದೆ ಅಂತ ತೋರಿಸ್ತೀನಿ, ಎಂತಕ್ಕೆ ಹೋಗಿದ್ದೆ ಅಂತ. ಒಂದು ಮೈಸೂರು ಸ್ಯಾಂಡಲ್ ಸೋಪ್ ತೊಗೊಂಬಂದೆ, ಮೈ ಸೋಪು. Then ಒಂದು ಹೇರ್ ಸಿರಮ್ ತೊಗೊಂಬಂದೆ. ಇದು ಬ್ರ್ಯಾಂಡು ಫ್ರೆಂಡ್ಸ್, ಇದು ತುಂಬಾ ಚೆನ್ನಾಗಿರುತ್ತೆ, ಹೇರ್ಗೆ ಏನು ಎಫೆಕ್ಟ್ ಆಗೋಲ್ಲ. ಸೊ ಇದೊಂದು ತೊಗೊಂಬಂದೆ ಹೇರ್ ಸಿರಮ್ಮು. ಒಂದು ಸನ್ಸ್ಕ್ರೀನ್ ತೊಗೊಂಬಂದೆ ಲ್ಯಾಕ್ಮಿದು. ಆ್ಯಕ್ಚುಲಿ ನಾನು ಚಿಕ್ಕದು ತೊಗೊಂಬಂದೆ, because ಇದು ಯಾವ ಥರ ಇರುತ್ತೆ ನೋಡಿಕೊಂಡು ಆಮೇಲೆ ಇನ್ನೊಂದು ತೊಗೊಂಬರೋಣ ಅಂತೇಳಿ. ಇದು ಸೆಟ್ ಆಗುತ್ತೆ ಫಸ್ಟ್ ಚೆಕ್ ಮಾಡ್ತೀನಿ, ಆಮೇಲೆ ಇನ್ನೊಂದು ತೊಗೊಂಬರ್ತೀನಿ. ಸೊ ಇಷ್ಟಕ್ಕೆ ಗಾಯ್ಸ್ 700 ಆಯಿತು, 699 ಆಯಿತು. ಸೊ ಎಸ್, ಮುಂದೆ ನೋಡೋಣ, ಸ್ನಾನ ಮಾಡ್ಕೊಂಬರ್ತೀನಿ ಗಾಯ್ಸ್, ಸಿಗ್ತೀನಿ ಮತ್ತೆ. ಎಸ್ ಗೈಸ್, ಇವಾಗ gymಗೆ ಹೋಗಬೇಕು, ಟೈಮ್ ಆಯಿತು. ಟೈಮ್ ಆಲ್ರೆಡಿ 5:44 ಟೈಮ್ ಆಗಿದೆ. ಸೊ ನಾನು ನಿಮ್ಗೆ ಆಲ್ರೆಡಿ ತೋರಿಸಿದೆ ನನ್ನ ಡ್ರೆಸ್ ಕಲೆಕ್ಷನ್ಸಲ್ಲಿ. ಸೊ ಇದು gymಗೆ ಅಂತ ತೊಗೊಂಡಿರೋದು, ಇವತ್ತಿದನ್ನು ವೇರ್ ಮಾಡೋಣ ಅಂತ ತೊಗೊಂಡಿದ್ದೀನಿ. ಎಸ್ ಗೈಸ್, ಸ್ನಾನ ಮಾಡ್ಕೊಂಡು ಸಿಗ್ತೀನಿ.
6:35 already it's evening. Yes guys, full ಸುಸ್ತಾಗ್ತೈತೆ, ವಿಡಿಯೋ ಮಾಡೋಕ್ಕಾಯ್ತೇನ.
ಎಸ್ ಗೈಸ್, ಸ್ನಾನ ಮುಗಿಸ್ಕೊಂಡು ನಾನು ಜಿಮ್ಮಿಗೆ ಹೊರಟೆ. ಸೊ ನನ್ನ gym ಯಾವ ಥರ ಇರುತ್ತೆ ಅಂತ ಒಂದು ಶಾರ್ಟ್ ವೀಡಿಯೋ ಹಾಕ್ತೀನಿ. ತುಂಬ ಡಿಸ್ಟರ್ಬೆನ್ಸ್ ಇತ್ತು, ಅದಕ್ಕೆ ಮ್ಯೂಟ್ ಮಾಡಿದ್ದೀನಿ. ಎಸ್ ಗೈಸ್, ನನ್ನ gym video ಇದಾಗಿರುತ್ತೆ. ನಿಮ್ಗೇನಾದ್ರು ಇನ್ನೂ ಜಿಮ್ದು ಇನ್ಫಾರ್ಮೇಷನ್ ಜಾಸ್ತಿ ಬೇಕು ಅಂತ ಅಂದರೆ ನೀವು ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿರೋರೆಲ್ಲ ಆಲ್ಮೋಸ್ಟು 3 to 4 ಇಯರ್ಸಿಂದ ಮಾಡ್ತಿರೋರೆ ಗೈಸ್. ನಿಮ್ಗೇನಾದರೂ ಬೇಕಂದರೆ ನಾನು ಅವ್ರ ಕಡೆಯಿಂದ ಮಾತಾಡಿಸಿ ನಾನು ನಿಮಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಸೊ ಎಸ್, ನಾನು gym ಮುಗಿಸ್ಕೊಂಡು ನಾನು ಅವತ್ತಿನ ಡೇ ಇಷ್ಟೇ ಗೈಸ್. ನಾನು ಮಂಡೇ ಇಷ್ಟ ಆಗಿತ್ತು. ಎಸ್ ಗೈಸ್, ಇದು ಟ್ಯೂಸ್ಡೇ ಮಾರ್ನಿಂಗ್ದು ಹಾಲು ಬಾದಾಮ್ ಹಾಲು ಕುಡಿತಾ ಇದ್ದೀನಿ. ಸೊ ಮಂಡೇ ಲಾಗ್ ಅಷ್ಟೇ ಹಾಕಿದ್ದು.
ಎಲ್ರಿಗೂ thank you so much video ನೋಡಿದ್ದಕ್ಕೆ. ಸೊ ಏನಕ್ಕೆ ನಿನ್ನೆಯಿಂದ ಫೇಸ್ ತೋರಿಸಿಲ್ಲ ಅಂದರೆ ಫುಲ್ಲು ಏರ್ಸ್ಗೆ ಆಯಿಲ್ ಅಪ್ಲೈ ಮಾಡಿದ್ದೆ. ಸೊ ಅದಕ್ಕೆ ನಾನು ಎಲ್ಲೂ ನನ್ನ ಫೇಸ್ನ ತೋರಿಸ್ಲಿಲ್ಲ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹೀಗೆ daily blog ಮಾಡ್ತಾ ಇರ್ತೀನಿ guys. So <laughs> yes guys, ಇದು ನಾನು ಸಕಲೇಶ್ಪುರ ಹೋದಾಗ ಬೇರೆಯವ್ರದ್ದು ಫೇಸ್ ವಾಶ್ ಯೂಸ್ ಮಾಡಿಬಿಟ್ಟೆ. ಸೊ ಅದಕ್ಕೆ ಒಂದು ಗಿಫ್ಟ್ ಬಂದೈತೆ ನನಗೆ. ನಂಗೆ ಪೇಯ್ನ್ ಆಗ್ತಿತ್ತು 2 ಡೇಸಿಂದ. ಇವತ್ತೇನು ಪೇಯ್ನ್ ಇಲ್ಲ, ಬಟ್ ಅದು ಊದ್ಕೊಂಡಾಗೆ ಐತೆ. ನಾನು ಉಗುರೆಲ್ಲ ಏನು ಟಚ್ ಮಾಡಬಾರ್ದು ಅಂತ ಹಂಗೆ ಬಿಟ್ಟಿದ್ದೀನಿ. ಎಲ್ಲರೂ ಹೇಳಿದ್ರು ಅಮುಕ್ ಬಿಡು ಅಮುಕ್ ಬಿಡು ಅಂತ. ಅಮುಕಿಲ್ಲ ಗೈಸ್, ನೀವು ಅಮುಕ್ಬೇಡಿ, because mark ಆಗಿಬಿಡುತ್ತೆ ಅದು. So yes, thank you so much for watching. Love you all, bye bye.